Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಆಚೆ ಹೋಗ್ತಾಯಿದ್ದೀವಿ. ನಾನು, ಅಪ್ಪ, ಅಮ್ಮ ಮತ್ತು ಸುನಿ, ವೀರು ಇಷ್ಟು ಜನ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅವ್ರ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿಬಿಡುತ್ತೆ, ಅಶೋಕ್ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ. ಆ್ಯಂಡ್ ನಾವು ಇವತ್ತು ಹೋಗ್ತಾ ಇರೋದು ಆರ್ ಆರ್ ನಗರಲ್ಲಿರೋ ರಾಜರಾಜೇಶ್ವರಿ ಟೆಂಪಲ್ಗೆ. ಆಲ್ಮೋಸ್ಟ್ ಎರಡು ವರ್ಷ ಆಯಿತು, ಆಗ್ತಾ ಬಂತು ನಾನು ಆ ದೇವಸ್ಥಾನಕ್ಕೆ ಬಂದು. ವೀರು ಊಟ ಮುಂಚೆ ಬಂದಿದ್ದು. ವೀರುಗೆ ಇನ್ನು ಮೂರು ತಿಂಗಳು ಹೋದರೆ ಅವನಿಗೆ ಎರಡು ವರ್ಷ ಆಗುತ್ತೆ. ಸೊ ಎರಡು ವರ್ಷದ ಮುಂಚೆ ಬಂದಿದ್ದಲ್ವಾ, ಹೋಗಿ ಬರೋಣ ಅಂತ. ನೀವು ತುಂಬ ಜನ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರಿ, ಅಲ್ಲಿಗೂ ಹೋಗ್ತೀವಿ. ಇವತ್ತು ಟ್ಯೂಸ್ಡೇ ಆಗಿತ್ತು, ಸೊ ಹೆಣ್ಣು ದೇವಸ್ಥಾನಕ್ಕೆ ಹೋಗಿ ಬರೋಣ. ಆ್ಯಂಡ್ ಇಲ್ಲಿ ಬಂದಿರಲಿಲ್ವಲ್ಲ, ಎಷ್ಟೊಂದು ದಿನ ಆಗಿತ್ತು, ಸೊ ಬರೋಣ ಅಂದ್ಬಿಟ್ಟು ಈ ಸೈಡ್ ಬಂದ್ವಿ. ಕಾರ್ ಪಾರ್ಕ್ ಮಾಡಿ ಇವಾಗ ಹೋಗ್ತಾಯಿದ್ದೀವಿ. ನಮ್ಮನಿಗೆ ಒಂಚೂರು ಕರ್ಕೊಂಡು ಹೋಗೋಣ ಆಚೆ ಅಂತ. ಆ್ಯಂಡ್ ಇನ್ನು ಟೂ ಡೇಸಲ್ಲಿ ನಮಗೆ ರೇಡಿಯೇಷನ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಟ್ರೀಟ್ಮೆಂಟ್ ಹೇಗಿರುತ್ತೆ ಏನು ಅಂತ ಅಪ್ಡೇಟ್ ಕೊಡ್ತೀನಿ. ತುಂಬ ಜನ ಪ್ರೀತಿಯಿಂದ ಕಮೆಂಟ್ಸ್ ಮಾಡ್ತೀರಾ, ಕಾಲ್ ಮಾಡ್ತಾಯಿದ್ದೀರಾ, ನಿಮ್ಮೆಲ್ಲರಿಗೂ thank you so much. ಇದೇ ಲವ್ ಹೀಗೆ ಇರಲಿ. ಆ್ಯಂಡ್ ಈ ವಿಡಿಯೋದಲ್ಲಿ ಇಂಥ ಟೈಮಲ್ಲೂ ನಾನು ಯಾಕೆ ವ್ಲಾಗ್ ಮಾಡಾಕ್ತಾ ಇದ್ದೀನಿ ಅಂತ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಅವ್ರಿಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ವ್ಲಾಗ್ ನೋಡಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ದೇವಸ್ಥಾನ ನಿಜವಾಗ್ಲೂ ನನಗೆ ಸುನಿಗೆ ತುಂಬ ಸ್ಪೆಷಲ್. ಮುಂಚೆಯಿಂದ ಯಾರು ನನ್ನ ಫಾಲೋ ಮಾಡ್ತಾ ಇರ್ತೀರ ಅವ್ರಿಗೆ ಗೊತ್ತಿರುತ್ತೆ. ನಾನು ಸುನಿ ತುಂಬ ಬರ್ತಾಯಿದ್ವಿ ಲವ್ ಮಾಡೋವಾಗ, ಆಮೇಲೆ ಮದುವೆ ಆದಮೇಲೆ <laughs> ಪ್ರೆಗ್ನೆಂಟ್ ಇರುವಾಗ ಎಲ್ಲ. ವೀರನ್ ಕರ್ಕೊಂಡೇ ಬಂದಿರಲಿಲ್ಲ, ಈ ಸತಿ ಕರ್ಕೊಂಡ್ಬಂದಿದ್ದೀವಿ. ತುಂಬ ಲೇಟ್ ಆಗೋಯ್ತು ಅನಿಸುತ್ತೆ, ಯಾಕೋ ಗೊತ್ತಿಲ್ಲ. ಅದೇ ಅಂತಾರಲ್ಲ, ನಮ್ಗೆ ಯಾವಾಗ ದೇವ್ರು ನೋಡಬೇಕು ಅನ್ಸೋದಕ್ಕಿಂತ ದೇವ್ರು ನಮ್ಮನ್ನ ಯಾವಾಗ ಕರ್ಕೊತಾರೆ ನೋಡೋಕ್ಕೆ ಆವಾಗ ಬರ್ತೀವಿ ಅನ್ನೋ ಥರ ಆಗಿದೆ. ಏನೋ ಗೊತ್ತಿಲ್ಲ, ಇಷ್ಟು ದಿನ ನಾವು ಬರೋಕ್ಕೆ ಆಗಲಿಲ್ಲ, ಇವತ್ತು ಫೈನಲಿ ಬಂದಿದ್ದೀವಿ. ವೀರು ಕೂಡ ಫುಲ್ಲು ಖುಷಿಯಾಗಿದ್ದ. ಅವನಿಗೆ ಇಲ್ಲಿ ಒಂದಷ್ಟು ಅನಿಮಲ್ಸ್ದೆಲ್ಲ ಇರುತ್ತೆ, ಅದನ್ನೆಲ್ಲ ನೋಡಿ ಕೈ ಮಾಡಿ ತೋರಿಸ್ತಾ ಇದ್ದ. ಸೊ ಬನ್ನಿ ನೋಡೋರಂತೆ ಹೇಗಿತ್ತು ನಮ್ಮ ದೇವಸ್ಥಾನದ ಒಂದು ವ್ಲಾಗ್ ಅಂತ.
ಆನೆ
ಆನೆ ನೋಡಿಲ್ವ ಅವರು? ಅಲ್ಲಿ ನೋಡಿ, ಏನೇನೋ ಇಡ್ತಾವ್ರ ಅಲ್ಲಿ, ರೈನಾಸರ್ ಎಲ್ಲ ಇದೆ. ಇಲ್ಲಿತ್ತಲ್ವಾ ಅಭಿ?
ಗಂಡ ಮೃಗ ಎಲ್ಲ ಇದೆ.
ಆನೆ ಇಲ್ಲಿ.
ಹಿಡ್ಕಂಗೆ.
ಆನೆ ಹೋಗ್ಬಿಟ್ಟೈತೆ, ಗಿರಾಕ ಬಂದೈತೆ.
ವಿಡಿಯೋ ಮಾಡಬೇಡ ಅಂತಾರ.
ಕಡೆ.
ಇಲ್ಲ.
ಏನದು ಇವರು? ಹಾ, ಕ್ಯಾಟ್ ಬಂತು, ಕ್ಯಾಟ್ ಬಂತು, ಕ್ಯಾಟ್ ಬಂತು. ವಾ, ಏ ಯಾರಿಲ್ಲ ಬಿಡಲ್ಲ.
ಕೊಡ್ತಕ್ಕಂಥ
ನೀನ್ ಅಪ್ಪ ನಿಂತ್ಕೊಳ್ಳಪ್ಪ, ನಿಂತ್ಕೊಳ್ಳಮ್ಮ, ಒಂದು ಫೋಟೋ ತೆಗಿತೀನಿ. ತೆಗ್ಬಿಡು ಮಾಸ್ಕ್, ಮಾಸ್ಕ್ ತೆಗ್ದು ಬಿಡು, ಫುಲ್ ತೆಗಿಯಮ್ಮ.
ಜಿರಾಫೆ ಎಲ್ಲಿ ನೋಡ್ದೆ? ಎಲ್ಲಿ ನೋಡ್ದೆ?
ಕೊಡವ ಬಾವ
ಎಲ್ಲಿತ್ತಪ್ಪ ಜಿರಾಫೆ?
ಎಲ್ಲಿತ್ತಮ್ಮ?
Zebra, zebra, tiger,
ಎಲ್ಲಿತ್ತು?
ಬಾಮ್ಮ ಇಲ್ಲಿ
rhino, hippo ಎಲ್ಲ ಎಲ್ಲಿತ್ತು ಮಗನೆ?
ಬಾ.
ಎಲ್ಲಿತ್ತಮ್ಮ?
ನಾವು ಹೋಗೋಣ, ಮಮ್ಮಿನೂ ಅವರು ಎಲ್ಲ ಹೋಗ್ಲಿ, ನಾವು ಹಿಂಗೆ ಹೋಗೋಣ ನಡಿ.
ಎಲ್ಲಿತ್ತು? ಎಲ್ಲಿತ್ತು ಹೇಳಮ್ಮ, ಎಲ್ಲಿತ್ತು?
ಬಾಯ್.
ಬಾಯ್ ಮಾಡ್ಬಿಡು, ಬಾಯ್.
ಹೋಗ್ಲಾ?
ಹಾಂ, ಅಜ್ಜಿಗೂ ಬಾಯ್ ಮಾಡ್ಬಿಡು.
ಹೋಗ್ಲಾ ನಾನು? ನಾನು ಹೋಗ್ಲಾ? ನೀನ್ ನೀನ್ ಹೋಗ್ತೀಯಾ? ಎಲ್ಲೋಗ್ ಎಲ್ಲೋಗ್ತೀಯಾ?
ನಾನ
ನಾನು ಪಪ್ಪ ಜೊತೆ ಹೋಗ್ತೀನಿ.
ಎಲ್ಲೋಗೋಣಮ್ಮ?
ನಾನ
ನಾನು ನೀನು ಎಲ್ಲೋಗೋಣ?
ಹೇಳವ್ವ, ಆ ಹೇಳವ್ವ.
ಬಿಸ್ಕೆಟ್ ಬೇಡ, ಹಾಲು ಎಲ್ಲ ಕುಡ್ಬಿಡು.
ಹ್ಞೂ,
ಹ್ಮ್, ಆರೋಗದ್ ಕುಡಿ.
ಇಲ್ಲ ಇಲ್ಲ, ಹೆಚ್ಚಿಗೆ
ನಾವಪ್ಪ ನೋಡಲ್ಲಿ ಯಾರನ್ನೋ ಮಾತಾಡ್ಸ್ತೈತೆ, ತಾತ ನೋಡು ಅಲ್ಲಿ ತಾತ ಅಲ್ಲಿ ಪಾಪುನ್ ಮಾತಾಡ್ಸ್ತೈತೆ.
ಇಲ್ಲಿ ವೀರು.
ನೀನು ಮಾತಾಡ್ಸ.
ಅಣ್ಣ.
ಅಲ್ಲ, ಹುಡುಗಿ ಅದು.
ಅಕ್ಕ.
ಅಣ್ಣ ಅಲ್ಲ, ಅತ್ತ.
ಪಾಪು, ಪಾಪು. ಹ್ಮ್, ಎಲ್ಲಿದೆ ಪಾಪು?
ಹ್ಮ್.
ಎಲ್ಲಿ ಪಾಪು?
ಕುತ್ಕೊಳ್ಳ, ಸಾಕು, ಕುತ್ಕೊಳ್ಳ.
ಹ್ಮ್, ಮಾತಾಡ್ಸ, ಮಾತಾಡ್ಸು. ಅಕ್ಕ ಅದು, ಅಕ್ಕನಾ ಅಣ್ಣನಾ? ಅಣ್ಣನಾ? ಕರಿ.
ಬಂದ ನೋಡು, ಮಾತಾಡ್ಸು. ಎದ್ದು ಎದ್ ನಿಂತ್ಕೊ.
ಎದ್ದೇಳು ಎದ್ದೇಳು. ಎದ್ದೇಳು ವೀರು.
ಅಲ್ಲಿ ನೋಡಲ್ಲಿ, ಸೆಕೆಂಡ್ ಕೊಡು.
ಸೆಕೆಂಡ್ ಕೊಡು.
ಎದ್ ನಿಂತ್ಕೊ.
ಎದ್ದಿಟ್ಕೋ.
ಹೈಫೈ ಕೊಡು. ಅವ್ರನ್ನ ನೋಡ್ತಾ ಯಾರದು?
ನಾನು.
ಕರಿ ಕರಿ.
ಬಿಡಲ್ಲ ಅವನಿಗೆ.
ಹೋಯ್ತಾ? ಹೋಗ್ಬಿಡ್ತಾ? ಮುಖ ನೋಡು. ಹ್ಮ್ ಅಂತೆ. ಎಲ್ಲೋಯ್ತು?
ವೀರು ಎಲ್ಲವನೇ? ವೀರು ಇಲ್ಲ. ವೀರು, ವೀರು.
ಸಾಕು ಸಾಕು ಸಾಕು.
ಅಲ್ಲಿ ಇಟ್ಬಿಡಿ, ಹಾಕೊಂತ.
ಸಾಕು ಸಾಕು ಅದು.
ಆಯ್ತಾ? ಚೆನ್ನಾಗಿದೆ ಅವಿ ಸೂಪು.
ಹ್ಞೂ.
ಎಲ್ಲಾರನು ಮಾತಾಡ್ಸ್ಕೊಂಡ್ ಕೂತಿರೋದ್ ನೋಡೋದು.
ಸುಮ್ಮನೆ ಅವನೇನೋ ಮಾಡ್ತಾನೆ ಸುಮ್ಮನೆ ಈಗ.
ನನಗೆ ತುಂಬಾ ಹೊಟ್ಟೆ ಹಶ್ವುತ್ತಾಯಿತು. ನಾನು ಈ ಥರ ದೇವಸ್ಥಾನ ಎಲ್ಲಾರು ಹೋಗ್ತೀವಿ ಅಂದರೆ ಬೆಳಗ್ಗೆ ಏನೂ ತಿಂದಿರಲ್ಲ, ಹಂಗೆ ಬಂದುಬಿಟ್ಟಿರ್ತೀನಿ. ದರ್ಶನ ಆದಮೇಲೆ ಊಟ ಮಾಡೋಣ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಟ್ಟಿತ್ತು, ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು ನನಗೆ. ಸರಿ ತಿಂತಾಯಿದ್ದೆ. ಊಟನೂ ತುಂಬಾ ಚೆನ್ನಾಗಿತ್ತು. ಯಾವ ಹೋಟ್ಲು ಏನು ಅಂತ ತೋರಿಸ್ತೀನಿ. ಆ್ಯಂಡ್ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಯಾಕೆ ಈ ಟೈಮಲ್ಲಿ ವ್ಲಾಗ್ ಮಾಡ್ತಾಯಿರೋದು ಅಂತ ತುಂಬ ಜನ ಕೇಳಿದ್ರಿ. ನಾನು ಈ ಟೈಮಲ್ಲಿ ಅಂತ ಅಲ್ಲ, ನಾನು ಆಲ್ಮೋಸ್ಟ್ ನಾಲ್ಕೈದು ವರ್ಷದಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮನಿಗೆ ಇಷ್ಟ ಇಲ್ಲ ಈ ವಿಷಯಕ್ಕೆ ವ್ಲಾಗ್ ಸ್ಟಾಪ್ ಮಾಡೋದು, ಆಮೇಲೆ ಅದು ಬೇಜಾರು ಮಾಡ್ಕೊಂಡು ಮನೇಲಿರೋದು ಎಲ್ಲ. ಸೊ ಅವ್ರ ಖುಷಿ. ಆ್ಯಂಡ್ ನನಗೂ ವ್ಲಾಗ್ ಮಾಡಿದ್ರೆ ನಿಮಗೂ, ನೀವು ನನ್ನ ಫ್ಯಾಮಿಲಿ ಇದ್ದಂಗೆ ಅವ್ರಿಗೂ ಹೇಳ್ಕೊಳಂಗಾಗುತ್ತೆ. ಆ್ಯಂಡ್ ನಮ್ಮ ಕಷ್ಟಕ್ಕೆ ನಿಜವಾಗ್ಲೂ ಎಷ್ಟೊಂದು ಜನ ಆಗಿ ಬಂದಿದ್ದಾರೆ, ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಅಂತಲೇ ಹೇಳ್ಬೋದು. ಎಲ್ಲೇ ಹೋದರೂ ಮಾತಾಡ್ತಾರೆ. ಆ್ಯಂಡ್ ಇವಾಗ ನಮ್ಮನ ಹಾಸ್ಪಿಟ್ಲಲ್ಲೂ ಕೂಡ ಅಷ್ಟೇ ಎಷ್ಟೊಂದು ಜನ ಆ್ಯಂಡ್ ಅವರಿಂದ ಹೆಲ್ಪ್ ಆಗಿದೆ. ಆ್ಯಂಡ್ ನಾನು ಮುಂಚೆಯಿಂದನೂ ನಾನು ಏನು ಹೈಡ್ ಮಾಡೋದು ಆ ಥರ ಎಲ್ಲ ಮಾಡಿಲ್ಲ. ನನ್ನ ಲೈಫ್ ಸ್ಟೈಲ್ ಹೇಗಿದೆ ಆ್ಯಂಡ್ ನಮ್ಮ ಮನೇಲಿ ಏನಾಗುತ್ತೆ ಅಂತ ಆಲ್ಮೋಸ್ಟ್ ಎಷ್ಟೊಂದು ವಿಷಯ ಶೇರ್ ಮಾಡಿದ್ದೀನಿ. ತುಂಬ ಜನ ಶೇರ್ ಮಾಡೋದಿಲ್ಲ. ಆ್ಯಂಡ್ ಸ್ವಲ್ಪ ಪ್ರೈವೇಟಾಗೆ ಇಟ್ಕೊಳ್ಳೋಕ್ಕೆ ಒಂದಷ್ಟು ವಿಷಯ ಶೇರ್ ಮಾಡದೇ ಇರೋಕ್ಕೆ ನೋಡ್ತಾರೆ. ಬಟ್ ನಮ್ಮ ನಾನು ಆ ಥರ ಮಾಡಿಲ್ಲ. ನಂದು ರಿಯಾಲಿಟಿ ಹೇಗಿದೆ ವ್ಲಾಗ್ ಹಾಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಈ ವಿಷಯನ ಮುಚ್ಚಿಟ್ರೆ ಒಂದಷ್ಟು ಜನ ಅದಕ್ಕೂ ಮಾತಾಡೋರು ಇರ್ತಾರೆ, ಏನಕ್ಕೆ ನೀವು ವ್ಲಾಗ್ ಮಾಡ್ತಾಯಿಲ್ಲ, ಏನಾಯಿತು ಎತ್ತ ಅಂತ ತುಂಬ ಕ್ವೆಶನ್ಸ್ ಬಂದೇ ಬರುತ್ತೆ. ಸೊ ಹಾಗಾಗಿ ಸರಿ ವ್ಲಾಗಲ್ಲಿ ಹೇಳೋಣ, ಪಾಸಿಟಿವ್ ಆಗೇ ಯೋಚನೆ ಮಾಡ್ತಾರೆ ಅಂತ. ಆ್ಯಂಡ್ ನನಗೆ ಯಾವುದೇ ರೀತಿ ಸಿಂಪತಿ ಗೇನ್ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ಆ್ಯಂಡ್ ನೀವು ಮುಂಚೆಯಿಂದ ನೋಡಿದರೆ ಗೊತ್ತಿರುತ್ತೆ, ನಾನು ಒಂದೇ ರಿಕ್ವೆಸ್ಟ್ ಮಾಡಿದ್ದು, ಬ್ಯಾಡ್ ಕಮೆಂಟ್ಸ್ ಬೇಡ, ನಮ್ಮಪ್ಪ ನಮ್ಮಮ್ಮ ನೋಡ್ತಾರೆ, ಅವ್ರಿಗೂ ಬೇಜಾರಾಗ್ಬೋದು ಅನ್ನೋದು ಅಷ್ಟೇ. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಅಷ್ಟೆ.
ವೀರು, ಏನು ಏನದು ಬಾಯಲ್ಲಿ? ನಾ ಯಾ ಅಣ್ಣ ಎಲ್ಲಿ ವೀರು? ಅಲ್ಲಿ ನೋಡು, ಅಲ್ಲಿದ್ದಾನೆ ಅಣ್ಣ, ಮಾತಾಡ್ಸು. ಕಾರಲ್ಲಿದ್ದಾನೆ ನೋಡು ಅಣ್ಣ. ಅಣ್ಣ ಕಾರಲ್ಲಿದ್ದಾನೆ. ಸೇ ಹಾಯ್ ಹೇಳು, ಹಾಯ್ ಕರಿ ಅಣ್ಣ. ಹ್ಮ್
ಹ್ಮ್
ನಡಿ.
ನಡಿ ಹೋಗೋಣ. ಕಾರ ಪಪ್ಪ ಎತ್ತುತ್ತಾ ಇಲ್ವಾ ಅಲ್ಲಿ? ನಡಿ ನಡಿ, ಹತ್ತು ಕಾರಲ್ಲಿ.
ಏ ಅದಲ್ಲ, ಇದದು
ಎಲ್ಲಿ ಎಲ್ಲಿ? ಹಾ ಹಾ ಹತ್ತು.
ಅವ್ನ್ ಡೈಪರ್ ಅಲ್ಲ ವಿಜಯ್.
ಆಗಲ್ವಾ? ಆಯ್ತಲ್ವಾ?
ಆಯ್ತಲ್ವಾ?
ಆಗಲ್ಲ. ಅದು ಹಾ, ಅದು ಮೇಲೆ. ಹಾ, ಗುಡ್ ಬಾಯ್.
ಏ ಇಲ್ಲ ಇಲ್ಲ, ಡಸ್ಟ್ಬಿನ್ ಇದ್ರೆ ಹಾಕ್ಬೇಕಿತ್ತು.
ಇಲ್ಲಿ ಎಲ್ಲಿದೆ ಇಲ್ಲಿ?
ನಡಿ, ಆಯ್ತಲ್ಲ, ಹಾಕಿದ್ರೆ ಆಯ್ತು, ಮುಂದೆ ಹೋಯ್ತು.
ಯಾಕೆ ತಿನ್ನಕ್ಕಾಗಿಲ್ವಾ? ಪಾರ್ಸಲ್ ಮಾಡ್ಬಿಟ್ರಾ?
ಹ್ಮ್
ಅವ್ರ ಪಲಾವ್ ಇಬ್ರು ಸೇರ್ಸಿ ಒಂದು,
ಸೈಡ್ಸೇ ಜಾಸ್ತಿ ಆಗೋಯ್ತು.
ಅವ್ರ ಇಬ್ಬರು ಒಂದೊಂದು ಆರ್ಡರ್ ಮಾಡಬೇಕು.
ಮತ್ ಸುಮ್ಮನೆ ಏನಕ್ಕೆ ಆರ್ಡರ್ ಮಾಡಿ?
ಅದನ್ನ ಒಂದೊಂದು ಆರ್ಡರ್ ಮಾಡಿದ್ರೆ ಸಾಕು.
ನಾನೊಂದ್ ಮಾಡ್ರೆ ಇವನೊಂದ್ ಮಾಡ್ಬಿಟ್ಟೆ. ಇವ್ನ್ ಪನ್ನೀರ್, ನಾನು ಬೇಬಿ ಕಾರ್ನ್ ಮಾಡ್ದೆ.
ಏ ಸರಿಯಾಗಿ ಹಾಕಿಲ್ಲ ಡೋರು.
ವೀರು ಕಡ್ಡಿ ಎಸ್ಬಿಡಪ್ಪ ಇಲ್ಲ ಆಚೆ, ಇಲ್ಲ ಆಚೆ ಎಸಿಯಪ್ಪ ಕಡ್ಡಿ. ಹಾ ವೆರಿ ಗುಡ್. ಅಲ್ಲ ಅಜ್ಜಿ ಹತ್ರ ಒಂದ್ ಟವಲ್ ಇಸ್ಕೊಂಡ್ ಬಾಯ್ ಒರ್ಸ್ಕೊಳಪ್ಪ.
ತಗೋ ತಗೋ, ವರ್ಷವ ವರ್ಷವ, ಕ್ಲೀನಾಗಿ ಹೇಳವ ಹೇಳವ.
ಒರ್ಸ್ಕಪ್ಪ ಬಾಯಿ.
ಹಣೆಯೆಲ್ಲ ಬೇವು ತಗೋದಲ್ಲಪ್ಪ.
ಕುಚ್ಚಪ್ಪ ಕುಚ್ಚೋಳಪ್ಪ.
ಕುಚಮ್ಮ ಬಿದ್ದೈತೆ ಮುಂದೆ.
ಹ್ಮ್
ಅಲ್ಲಿ ಕೂಚವ ಕೂಚವ. ನಿಂದು ಟ್ಯಾಬ್ ಎಲ್ಲವ? ಟ್ಯಾಬ್ ಎಲ್ಲವ ನಿಂದು?
ಹ್ಮ್
ಏನ್ ಬರೀತೀಯ ಟ್ಯಾಬಲ್ಲಿ? ಆ ಹ್ಮ್, ಅಂಬ ಬರೀತ್ಯಾ? ತಗೋ, ಇಲ್ಲಿ ಇಲ್ಲ ನೋಡಿ ಟ್ಯಾಬ್ ಅದು. ಇದು ಅದು ಬೇಡ, ಅದೇನಿಲ್ಲ ಅದು ತಗೋ.
ಅಲ್ಲೇ ಐತಲ್ಲ ಡಸ್ಟ್ಬಿನ್.
ತಗೋ.
ಇಲ್ಲಿ ಹಾಕ್ಬಿಟ್ಟು ಹೋಗು.
ಅಂಬ.
ನಾನು ಹಿಡಿಯೋಕ್ಕಾಗಲ್ಲ.
ಆ್ಯಂಡ್ ಅದಾದಮೇಲೆ ಮನೆಗೆ ಬಂದ್ವಿ, ಬಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ನಮ್ಮಮ್ಮ ಸ್ವಲ್ಪ ಸುಸ್ತಾದಂಗೆ ಇತ್ತು, ಅವರು ಹೋದರು ಮಲ್ಕೊಂಡ್ರು. ಆ್ಯಂಡ್ ವೀರುನು ಮಲ್ಕೊಂಡಿದ್ದ, ನನಗೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ನಾನು ಚಿಲ್ಡ್ರನ್ಸ್ ಡೇ ದಿನ ಒಂದು ಗ್ಲಿಮ್ಸ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡಿರಲಿಲ್ಲ. ವೀರುಗೆ ಚಿಲ್ಡ್ರನ್ಸ್ ಡೇ ಸರ್ಪ್ರೈಸ್ ಗಿಫ್ಟ್ಸ್ ಏನು ಕೊಟ್ಟಿದ್ವಿ ಏನು ಅಂತ. ಸೊ ಅದನ್ನು ಇವಾಗ ಶೇರ್ ಮಾಡ್ಕೊತೀನಿ, ನೀವು ನೋಡ್ಬೋದು. ಅವ್ನು ಬೆಳಗ್ಗೆನೇ ಬಾಯೆಲ್ಲ ಗಲೀಜು ಮಾಡ್ಕೊಂಡು ಕೂತಿದ್ದ. ಒಂದಷ್ಟು ನಾವು ಏನೂ ಮುಂಚೆನೇ ತರಿಸಿರ್ಲಿಲ್ಲ. ಜೆಪ್ಟೋಲಿ ಅವ್ರ ಪಪ್ಪ ಚಿಲ್ಡ್ರನ್ಸ್ ಡೇಗೆ ಅಂದ್ಬಿಟ್ಟು ಎಲ್ಲ ತರಿಸಿ ಕೊಟ್ಟಿದ್ದಾರೆ. ಅದ್ರಲ್ಲಿ ನಾನು ಒಂದು ಅವನಿಗೆ ಗಿಫ್ಟ್ ಥರ ಕೊಟ್ಟಿದ್ದೆ. ನೋಡೋಣ ನಾನು ಯಾವ್ದು ಕೊಡ್ಸಿದ್ದೀನಿ, ಸುನಿ ಯಾವ್ದು ಕೊಡ್ಸಿದ್ರು ಅಂತ ನೀವು ಗೆಸ್ ಮಾಡೋಕ್ಕಾದರೆ ಗೆಸ್ ಮಾಡಿ. ಆ್ಯಂಡ್ ಯಾವುದಾದ್ರೂ ಲಿಂಕ್ ಬೇಕಂದ್ರೆ ಹೇಳಿ, ನಾನು ಬೇರೆ ಕಡೆ ಅಂದರೆ ಜೆಪ್ಟೋಲ್ ಸಿಗುತ್ತೆ, ನೀವು ಒಂದು ಸತಿ ಚೆಕ್ ಮಾಡಿ. ಬೇರೆ ಕಡೆ ಅಂದರೆ ಬೇರೆ ಊರಲ್ಲಿರೋರಿಗೆ ಇದ್ರದ್ದು ಯಾವುದಾದ್ರೂ ಲಿಂಕ್ ಬೇಕಂದರೆ ಹೇಳಿ, ನಾನು ಒಂದು ಇಲ್ಲ ಫಸ್ಟ್ ಇಲ್ಲ ಅಮೆಝಾನ್ ಎಲ್ಲಾದರೂ ಸಿಕ್ಕೇ ಸಿಗುತ್ತೆ, ನಾನು ನೋಡಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಸೊ ನೀವು ನೋಡಿ.
ಏ
ಏನು ಬೇಕು ಮಗನೆ ನಿಂಗೆ? ಬಾಲ್ ಇದ್ರಲ್ಲಿದೆ.
ಬಾಲ್.
ಹಾಂ, ಕಾರ್. ಏ ಅದು ಏರ್ ಹೊಡ್ದಿಲ್ವ ಅಬ್ಬಿ? ಅವನಿಗೆ ಬಾಲ್ಸ್ ಅಂದರೆ ಸಖತ್ ಇಷ್ಟ.
ಹ್ಞೂ,
ಬಾಲ್ ಅಪ್ಪ ಹೊಡ್ಕೊಡ್ತಾ ಇರೋ ಆಮೇಲೆ.
ಏರೋಡಿ ಅಂತ ಆಡು.
ಹ್ಞೂ, ಒಂದು ಫುಟ್ಬಾಲ್ ತರಿಸಿದ್ದೀವಿ, ಅವನಿಗೆ ಸಖತ್ ಇಷ್ಟ ಬಾಲ್ ಅಂದರೆ. ಹಾಗಾಗಿ ಬೇಕಾ ನಿಂಗೆ ಬಾಲು? ಹ್ಞೂ, ಇದೆಲ್ಲ ಜೆಪ್ಟೋಲ್ ತರಿಸಿರೋದು ಅವನಿಗೆ children's day gift, children's day gift. Wow, ಏನದು? ಟಾಯ್, ಟಾಯ್ಸ್. ಇದು ಅವತ್ತು ಯಾವುದೋ ಒಂದು ಹೋಟ್ಲಿಗೆ ಹೋದಾಗಿ ಕೊಟ್ಟಿದ್ರಲ್ವ ಅಭಿ?
ಹ್ಞೂ,
ಒಂದು ಹೋಟ್ಲಿಗೆ ಹೋದಾಗ ಅವ್ನಿಗೆ ಆಟ ಆಡೋಕ್ಕೆ ಅಂತ ಅಲ್ಲಿ ಕೊಟ್ಟಿದ್ರು, ಅವ್ನಿಗೆ ಇಷ್ಟ ಆಗಿತ್ತು. ಸೊ ಇರಲಿ ನೋಡೋಣ.
ಇದು ಕಲರ್ ಮ್ಯಾಚ್ ಮಾಡು.
ಇರಲ್ಲ ನೋಡಿ, ಎಲ್ಲ ಹಾಕು, ಎಲ್ಲ ಕಲರ್ ಒಂದು ಕಡೆ ಹಾಕ್ಬೇಕು. ನೀನು ಹಾಕು, ಇಸ್ಕಾಲ್ ನೋಡಿ ಪಪ್ಪ ಹಾಕ್ತೈತೆ.
ಹ್ಞೂ,
ಕೂಕುಗೆ ಏನು ತರಿಸಿಲ್ವ ಅಭಿ ಚಿಲ್ಡ್ರನ್ಸ್ ಡೇ ಗಿಫ್ಟು?
ನಾಳೆ ಚೂಸ್ ಕೊಡ.
ಹಾಂ, ಚೂಸ್ಟಿಕ್.
ಇರು ಇರು, ಅಲ್ಲಿ ನೋಡಲ್ಲಿ ಒಂದು ಸ್ಲೇಟ್ ಬಂದಿದೆ. ಪಪ್ಪ ತೆಗೀತೆ ಬಿಡು ವೀರಪ್ಪ, ಪಪ್ಪ ತೆಗೀತಿ ಇಸ್ಕೊ.
ಅದೆಲ್ಲ ಮುಟ್ಟಬಾರ್ದು ನೀನು.
ಅಭಿ ಫಸ್ಟ್ ಅಲ್ಲಿ ಗೋಲಿ ಇದೆ, ಎತ್ಬಿಡು.
ಇರು ಇರು, ನೋಡ್ತಾವ ನೋಡಿ.
ಇಲ್ಲಿ ಪಪ್ಪನ ಕೈಲಿ ಕೊಡು, ಪಪ್ಪ ಎತ್ಕೊಡುತ್ತೆ. ಅಲ್ಲಿ ನೋಡು, ಅಲ್ಲಿ ವೀರು, ಅಲ್ಲಿ ನೋಡು, ಪಪ್ಪ ಹತ್ರ ಏನಿದೆ.
ಇಲ್ಲಿ ನೋಡ ಇಲ್ಲಿ.
ಏ ಅಲ್ಲಿ ನೋಡು ವೀರು, ಎಷ್ಟು ಚೆನ್ನಾಗಿದೆ. ಅದೇನು ಬೇಬಿ ಕಲರ್ ಹಂಗಿದೆ?
ಗೊತ್ತಿಲ್ಲ. ಶೆಲ್ ಹಾಕ್ಬೇಕಾ?
ಹೌದಾ? ಹ್ಞೂ ಅಷ್ಟೇ. ಅವ್ನು ಸುಮ್ಮನೆ ಎಲ್ಲ ಕಡೆ ಗೀಚಕ್ಕೆ ಟ್ರೈ ಮಾಡ್ತಾನೆ, ಅದಕ್ಕೆ ಒಂದು ತರಿಸಿದ್ವಿ. ಅದರಲ್ಲಿ ಏನು ಬರೆಯಲ್ಲ, ಬರೀ ಹಿಂಗೆ ಡ್ರಾ ಮಾಡಬೇಕು, ಆವಾಗ ಬೇಕೋ ಕ್ಲಿಯರ್ ಆಗುತ್ತೆ.
ಇಲ್ಲಿ ನೋಡ ಬಿಡು.
ಅವನು ಏನೇನೋ ತೆಗಿತಾವ್ ನೋಡಲ್ಲಿ. ಏನದು ವೀರು? ಟಾಯ್ಸ್. ಪಪ್ಪಾಗ ಒಂದು ಮುತ್ತು ಕೊಡು. ಹಾಂ ಬೇಗ ಪಪ್ಪಾಗ ಒಂದು ಮುತ್ತು ಕೊಡು. ಅಮ್ಮ. ಹಾ ಹಾ ಹಾ. ಹ್ಞೂ
ಹ್ಞೂ.
ಅಬ್ಬಿ, ಅವನು ಆ ಕಡೆ ಒಂದು ಬಾಕ್ಸ್ ಎತ್ಕೊಂಡ. ಅಲ್ಲಿ ಅಲ್ಲಿ ಹಾಂ, ಅದರಲ್ಲಿ ಏನಿದೆ? ಹಾಂ ಬಾ, ಎಲ್ಲ ನಿನಗೆ ವೀರು, ನಿನಗೆ ಎಲ್ಲ.
ಏಯ್, ನಿನಗೆ ಇರೋ ಈ ಕಡೆ ಇಡ್ತೀನಿ.
ಹಾಂ ಹಿಡ್ಕೊ. ಅದೇನು ಬೇಬಿ ಅಲ್ಲಿ ತೋರ್ಸ.
ಇದು ನೀರಲ್ಲಿ ಆಟ ಆಡೋದು.
ಹಾಂ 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 ಹ್ಞೂ ಹೊಡಿಲೆ. ಅದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇದ್ವಲ್ಲ. ಹಿಡ್ಕ, ಇದು ಹಿಡ್ಕ. ಒಂದೇನೋ ಒಂದು ಬುಕ್ ಏನೋ ಕೊಟ್ಟಿದ್ದಾರೆ. ಅದು ಅವ್ನು ಇವನ್ಗೇನು ಯೂಸ್ ಆಗಲ್ಲ ಇದು ಇವಾಗ ಸದ್ಯಕ್ಕೆ. ಹ್ಞೂ ಅದು ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತೇವೆ. ಇಲ್ಲಿ ವೀರು ಹೊಂಟೋಯ್ತು, ಅಲ್ಲಿ ಅಲ್ಲಿ ಎತ್ಕೊಬಾ ಎತ್ಕೊಬಾ. ಅಲ್ಲಿ ನೋಡು, ಅಲ್ಲಿ ಪಪ್ಪ ಏನು ಮಾಡುತ್ತಂತೆ ಇಲ್ಲಿ ನೋಡು. ನೀನು ಮಾಡು, ಇಸ್ಕೊ. ಎಲ್ಲೈತೆ? ಎತ್ಕೊ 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 ಎತ್ಕೊ. ಅವನು ಏನು ನಾನೇ ನಾನು ಮಾಡು, ನೀನು ಪಪ್ಪ ಮಾಡ್ದಂಗೆ ಮಾಡು. ಏ ಬೇಬಿ, ಅದು ಬಿಚ್ಚೋಯ್ತು ಬೇಬಿ, ಕೊಡು ಪಪ್ಪಂಗೆ ಹಾಕ್ಕೊಡುತ್ತೆ. ಅವನೇ ಹಾಕ್ತವನೆ. ಅದೇನು ಬೇಬಿ? ಇಲ್ಲ
ನೀನೇನು ಕಿತ್ತಾಕ್ತೀಯ?
ಇದೇನಿದು? ಓ, ಎಷ್ಟು ನಂಬರ್ ಬರುತ್ತೆ ಅಂತ ನಾವು ಇದು.
ಹ್ಞೂ, ನೋಡಿಲ್ಲಿ.
ಓ ಆಮೇಲೆ ಅಲ್ಲಿ ಆ ಗೋಲಿ ಕೊಡಪ್ಪ ಫಸ್ಟು.
ಇದೆ.
ಅದೇನದು?
ಇದಾ?
ಅಲ್ಲ, ಇದು ಇದೇನು ಚೆರಿ ಏನೋ ಕೊಟ್ಟವ್ರೆ, ರಬ್ಬರ ಇದು?
ಏನಪ್ಪ, ನನಗೆ ಏಟಾಗ್ತೈತಲ್ಲ, ಬೆಂಡೆ ಆಗಲ್ಲ ಅಂತ.
ಎಲ್ಲಿ ಜೋರ ಹೊಡ್ಕೋಬೇಕು.
ಹ್ಞೂ.
ಆಯ್ತಲ್ವಾ? ಅದು ಅವಾಗ ನಮಗೆ ಅವಾಗ ಒಂಥರ ಆಟ ಅದು. ಅದೇನೋ ತಗೊಂಡ್ರೆ ಗಿಫ್ಟ್ ಬರೋದು ಅನ್ಸುತ್ತೆ ಅದು.
ಶುಂಠಿ ಪಪ್ಪರ್.
ನನ್ನ ಕುಕ್ಕರ್ ಎಷ್ಟು ವಿಸಿಲ್ ಹೊಡೀತು ಅಂತಲೇ ಗೊತ್ತಾಗಲಿಲ್ಲ ಇಲ್ಲಿ ನಿಂತ್ಕೊಂಡು. ವೀರು ಊಟ ಇಟ್ಟಿದ್ದೆ.
ಎಲ್ಲ ಹಾಕ್ಬೇಕಿದ್ದಕ್ಕೆ ಎಲ್ಲ.
ಆ ಎಲ್ಲಿ? ಓ, ಅದು Game pad.
Brick game. Brick game.
ಹಾಂ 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 ಅದು ನಂಗೆ ಇಷ್ಟ ಆಯಿತು ಬೆಬ್ಬಿ. ನಂತರ ಒಂದು ಬ್ಲ್ಯಾಕ್ ಕಲರ್ದಿತ್ತು, ಇನ್ನೂ ಚೆನ್ನಾಗಿತ್ತು ಅದು.
ಹ್ಞೂ.
ಅದರಲ್ಲಿ ಒಂಥರ ಸ್ನೇಕ್ ಗೇಮ್ ಎಲ್ಲ ಬರುತ್ತಾಯ್ತಲ್ಲ.
ಶೆಲ್ಲಿಲ್ಲ ಕಣವ. ಶೆಲ್ಲ.
ಹಾಕೊಡುತ್ತೆ ಪಪ್ಪ. ಅದರಲ್ಲೇನಿದೆ ಅವಿ? ಎಲ್ಲಿ ಎಲ್ಲಿ ನೈಂಟೀಸ್ ಚಾಕ್ಲೇಟ್ಸಾ?
ಚಾಕ್ಲೇಟ್. ಹ್ಞೂ
ಎಲ್ಲಿ ಕೊಡಿ, ನಿಮಿಷ ತೋರಿಸ್ತೀನಿ ಫಸ್ಟ್. ಏನೇನಿದೆ? ಜೆಲ್ಲಿ. ಓಕೆ. ಓ, ಇದೇನೋ ಇಲ್ಲಿ ಸಿಗರೆಟ್ ಥರ, ಕಾಫಿ ಬೈಟ್ಸು,
ಹ್ಞೂ.
ಅದೇನೋ ಕಿಸ್ಮಿ.
ಇದು ಹಾಕಿದ್ದು.
ಹ್ಞೂ, ಇದು ಅದೇ.
ಇದು.
ಓ, ಇದು ಇದು ಒಂದಿದೆ ಮ್ಯಾಜಿಕ್ ಪಾಪ್ಸ್.
ಇದು ಹಾಕ್ಮೇಲೆ.
ಫಟಾಫಟ್. ಇಲ್ಲಿ ನೋಡಿ ಏನೇನಿದೆ ಅಂತ. ಹಾಂ,
ಇದಿರಲಿಲ್ಲ ನೈಂಟೀಸ್ದಲ್ಲ ಇದು.
ಏ ಇತ್ತು ಅದು ಮ್ಯಾಜಿಕ್ ಪಾಪ್ಸು ನಾವಿದ್ದಾಗ. ನನ್ಗೆ ನಾನು ತಿಂದಿದ್ದೀನಿ, ನನಗೆ ನೆನಪಿದೆ.
ಇದು ಇಲ್ಲ.
ಅದು ತಿಂದೀನಿ ನಾನು, ಫಟಾಫಟ್ ತಿಂದಿಲ್ಲ ನೀನು?
ಕಾಫಿ ಬೈಟ್ ಇತ್ತು.
ಹಾಂ, ಕಿಸ್ಮಿ.
ಪಾಪಿನ್ಸ್ ಪಾಪೀಸ್ ಇತ್ತು.
ಹಾಂ, ಕಿಸ್ಮಿನೇನೋ ಇತ್ತು.
ಕಿಸ್ಮಿ ಇತ್ತು.
ಬೂಮರ್ ಇದೆ ನೋಡು ಬೇಲಿ, ನಾನು ನೋಡಲೇ ಇಲ್ಲ.
ಬೂಮ್ ಬೂಮರ್ ಇತ್ತು.
ಎಲ್ಲಿ ಬೂಮರ್ ತೋರಿಸು. ಬೂಮರ್ ನಾವು ಅವಾಗ ಜಾಸ್ತಿ ತಿಂತಾಯಿದ್ವಿ. ಹ್ಞೂ ಅಬ್ಬಿ, ಅಲ್ಲಿ ಅವ್ನು ಜಲ್ಲಿ ತಿಂತವ್ರಿ.
ಕಿಸ್ಮಿ ಚಾಕ್ಲೇಟ್. ಕಾಫಿ ಬೈಟು, ಪಾಪಿನ್ಸು, ಕಿಸ್ಮಿ, ಆಮೇಲೆ ಇದು ಇದಿರಲಿಲ್ಲ.
ಹ್ಞೂ
ಇದೆಲ್ಲ ಇವರೇ ಮಾಡಿರೋದು ಇದು.
ಹಾಂ,
ನಮ್ಗೆ ಗೊತ್ತಿಲ್ವಾ ನೈಂಟೀಸ್ದು?
ಕಾಫಿ ಬೈಟು ಆ ಥರ ಇರಲಿಲ್ಲ ಅಬ್ಬಿ, ಚಿಕ್ಕದಿತ್ತು.
ಪ್ಯಾಂಟಮ್ಮ, ನಾನು ಇನ್ನು ಕೇಳೇ ಇಲ್ಲಪ್ಪ ಇದು.
ಏ ಸಿಗ್ರೆಟ್ದದು. ಅಲ್ಲಿ ಫೋನ್ ಮಾಡ್ತಾನೆ. ಯಾರಿಗೆ ಅವರು ಫೋನ್ ಮಾಡೋರು? ಅಜ್ಜಿಗ? ಕರಿ ಅಜ್ಜಿ ಬಾನು, ತೋರ್ಸೋಣ ಅಜ್ಜಿಗೆಲ್ಲ ಟಾಯ್ಸು. ತಾತನ್ ಕರಿ, ಬೇಗ ಬಾ ತಾತ ಅನು. ಹ್ಞೂ, no Chaki, only ga video games, only games. ಅವನು ಬರೀ ಆಟ ಸಾಮಾನು ಅಷ್ಟೇ, ಚಾಕ್ಲೇಟ್ ಅವೆಲ್ಲ ಕೊಡಲ್ಲ. ಅವ್ನು ತಿನ್ನೋದಿಲ್ಲ ಸ್ವೀಟ್, ಅವ್ನಿಗೆ ಇಷ್ಟ ಆಗಲ್ಲ.
ರೂಢಿ ಮಾಡಬಾರ್ದು ಇವಾಗ್ಲಿಂದಾನೆ ಅಂತ ಕೇಳ್ತಾನೆ ಒಂದೊಂದ್ಸತಿ ಚಾಕಿ ಚಾಕಿ ಅಂತಾನೆ, ಬಟ್ ಬಾಯಿಗೆ ಹಾಕರೆ ತಿನ್ನಲ್ಲ. ವೀರು, ತಾತನ್ ಕರಿಯಪ್ಪ, ಅಜ್ಜಿನ ಕರಿ.
ಅಕ್ಕಿ.
ಕಿವಿಗೆ ಹಿಡ್ಕೊಂಡು ಕರಿಯೋದು ನೋಡ್ರಿ. ಆ ಕೂಕು ಕಾಯ್ತಾವಳೆ, ನನ್ಗೇನು ಸಿಗುತ್ತಿಲ್ಲಿ ಅಂತ.
ಇರೋ.
ರವಿ, ಆ ಬಾಕ್ಸ್ ಕೊಡಿಲಿ, ಅದು ಹೆಂಗಿದೆ ಅಂತ ತೋರಿಸ್ತೀನಿ ಅಲ್ಲಿ. ಹ್ಞೂ, ಈ ಥರ ಬರುತ್ತೆ. ಅಂದರೆ ಖಾರ ಹಾಕಿದ್ರೆ ತ್ರೀ ಪ್ಲಸ್ ಏಜ್ ಅಂತ ಅಭಿ
ಆಲ್ರೆಡಿ ಆಡ್ತಾನೆ ಬಿಡಲ್ಲ.
ಪ್ರೈಸ್ ಅಂತ.
ಇರು ಇರು ಒಂದು ನಿಮಿಷ.
ಯಾರು ಕೊಡ್ಸಿದ್ದು ವೀರು ಇದೆಲ್ಲ?
ಪಾಪ.
ಉಪ್ಪು ಕೊಡಿಸ್ತು ನಿಂಗೆ ಇದೆಲ್ಲ? ಏನಕ್ಕೆ ಕೊಡಿಸ್ತು?
ಬಾಲ್.
ಬಾಲು ಕೊಡಿಸ್ತಾ? ಏನಕ್ಕೆ? ಚಿಲ್ಡ್ರನ್ಸ್ ಡೇ ಗಿಫ್ಟಾ? ಉಲ್ಟಾ ಬಿ, ಎಲ್ಲ ಒಂದೇ ಸೈಡ್ ಹಾಕ್ಬೇಕು ಅನ್ಸುತ್ತೆ.
ಇಲ್ಲ, ಒಂದು ಹಿಂಗೆ.
ಬಾಕ್ಸಲ್ಲಿ ನೋಡು. ಹ್ಞೂ, ಒಂದು ಹಿಂಗೆ ಒಂದು ಹಂಗೆ.
ಹ್ಞೂ,
ನೀನು ಕೆಳಗಡೆದು ತಪ್ಪಾಕಿದ್ಯಾ ಹಂಗಂದ್ರೆ? ಇಲ್ಲಿ ನೋಡಿ ಇಲ್ಲಿ.
ಇರೋ ಒಂದು ನಿಮಿಷ.
ಇರು ಇರು, ಪಪ್ಪ ಕೊಡ್ತಿರು. ಹೇ ಹೇ ಹೇ, ಉಲ್ಟಾ. ಹಾಂ, ಹ್ಞೂ, ಕೊಡು ಪಪ್ಪನ ಕೈ ಕೊಡು.
ನಾನು ಅನಿ
ಹಾಕ್ಬೇಕಲ್ಲ ಅಲ್ಲಿ, ಅದು ಕೊಡ್ಬೇಡ, ಇದು ಕೊಡು, ಕೈಯಲ್ಲಿ ಇದೆಯಲ್ಲ.
ಇಟ್ಕೊಡು.
ಅಕ್ಕಿ.
ಹ್ಞೂ,
ಹಾವ.
ಕಾರಲ್ಲಿ ಎಲ್ಲೋಯ್ತು ಕಾರ್?
ಅನಿ.
ಹ್ಞೂ, ನಾಲ್ಕು ಕಾರ್ ಇದೆಯಾ?
ಹ್ಞೂ ಹ್ಞೂ
ನಾಲ್ಕು ಕಾರು.
ಹಾಲು.
ನೀನೊಂದು ಹಾಕು. ಡೊಯ್ ಡೊಯ್ ಡೊಯ್. ಅವನ ಕೈಯಲ್ಲಿ ಕೊಡು.
ನಾನು.
ಹ್ಞೂ
ಹಾಂ, ಇಕ್ಕು, ಇಡು. ಎಲ್ಲಿಡೋದು? ಇಲ್ಲಿಡಬೇಕು.
ನೀ ಇಲ್ಲಿಂದ ಬಿಡ್ಬೇಕು ಹಿಂಗೆ. ನೋಡಿಲ್ಲಿ, ಇಲ್ಲಿ.
ಹಾ, ಇಡು ನೀನು ಇಲ್ಲಿಗೆ.
ನೀನು ಬಿಡು. ಇಲ್ಲಿಂದ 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 ಹಿಂಗೆ ಬಿಡು, ಇಲ್ಲಿಂದ ಇಲ್ಲಿಂದ ಬಿಡು.
ಕಿರ್ಚನ್ ನೋಡೋಣ.